ಎಲ್ಲರಿಗೂ ನಮಸ್ಕಾರ. Welcome to my channel. Nandagopala Srikrishna ಪರಮಾತ್ಮ ಎಲ್ಲರ ಫೇವರೇಟ್ ದೇವರು. ಶ್ರೀಕೃಷ್ಣ ಪರಮಾತ್ಮನ ತಲೆಯ ಮೇಲಿರುವ ಕಿರೀಟದಲ್ಲಿ ನವಿಲುಗರಿ ಇರುವುದು ಎಲ್ಲರಿಗೂ ಗೊತ್ತು. ಭಗವಾನ್ ಶ್ರೀಕೃಷ್ಣನು ನವಿಲುಗರಿಯನ್ನು ತಲೆಯ ಮೇಲೆ ಏಕೆ ಧರಿಸುತ್ತಾರೆ ಮತ್ತು ನವಿಲು ಗರಿಯನ್ನೇ ಏಕೆ ಧರಿಸುತ್ತಾರೆ ತಿಳಿದುಕೊಳ್ಳೋಣ ಬನ್ನಿ. ಪೌರಾಣಿಕ ಕಾಲದ ಕುತೂಹಲಕಾರಿ ಕಥೆಗಳು ಓದಲು ಒಂದು ಕಥೆಯಂತೆ ತೋರಿದರೂ ಅವು ಜೀವನದಲ್ಲಿ ನಮ್ಮೆಲ್ಲರಿಗೂ ಒಂದು ಪಾಠವನ್ನೇ ಕಲಿಸುತ್ತವೆ. ಪ್ರಭು sreerama ಮತ್ತು sreekrishna ಇಬ್ಬರಿಗೂ ಸಂಬಂಧಿಸಿದ ಒಂದು ಆಸಕ್ತಿದಾಯಕ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ವಸುದೇವ ತನ್ನ ಕಿರೀಟದಲ್ಲಿ ನವಿಲುಗರಿಯನ್ನು ಧರಿಸಲು ತನ್ನ ಹಿಂದಿನ ಅವತಾರದ ಪ್ರಭು ಶ್ರೀರಾಮನಿಗೆ ಸಂಬಂಧಿಸಿದೆ. ಒಂದಾನೊಂದು ಕಾಲದಲ್ಲಿ ವನವಾಸದಲ್ಲಿದ್ದಾಗ ಸೀತಾದೇವಿಗೆ ಬಾಯಾರಿಕೆ ಆಗುತ್ತದೆ. ಶ್ರೀರಾಮನು ಸುತ್ತಲೂ ನೋಡಿದಾಗ ಅವರಿಗೆ ದೂರದಲ್ಲೊಂದು ದೊಡ್ಡ ಕಾಡು ಕಾಣಿಸುತ್ತದೆ. ನಂತರ ಅವರು ಪ್ರಕೃತಿಯನ್ನು ಪ್ರಾರ್ಥಿಸುತ್ತಾರೆ, ಓ ವನದೇವ, ಈ ಸುತ್ತಮುತ್ತಲೂ ಎಲ್ಲಿ ನೀರಿದೆಯೋ ಆ ಸ್ಥಳವನ್ನು ತಲುಪಲು ಸುಲಭವಾದ ಮಾರ್ಗವನ್ನು ತೋರಿಸು ಎಂದು. ಆಗ ಅಲ್ಲಿಗೆ ಬಂದ ಒಂದು ನವಿಲು ದೂರದಲ್ಲೊಂದು ಜಲಾಶಯವಿದೆ ಎಂದು ಶ್ರೀರಾಮನಿಗೆ ತಿಳಿಸುತ್ತದೆ. ನಾನು ನಿಮಗೆ ಮಾರ್ಗವನ್ನು ಸೂಚಿಸುತ್ತೇನೆ, ಆದರೆ ನನ್ನಿಂದ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ ಎಂದು ಬೇಡಿಕೊಂಡಿತ್ತು ಹಾಗೂ ಮಾರ್ಗವನ್ನು ಸೂಚಿಸುವುದಾಗಿ ಹೇಳಿತ್ತು. ನವಿಲು ತನ್ನ ಗರಿಗಳನ್ನು ದಾರಿಯುದ್ದಕ್ಕೂ ಉದುರಿಸಿಕೊಂಡು ಜಲಾಶಯದವರೆಗೂ ಹೋಗಿತ್ತು. ಆ ನವಿಲು ಗರಿಗಳ ಗುರುತನ್ನು ಹಿಡಿದು ಸೀತಾ ಸಮೇತ ಶ್ರೀರಾಮಚಂದ್ರ ಪ್ರಭುಗಳು ಜಲಾಶಯದ ಬಳಿಗೆ ಹೋಗುತ್ತಾರೆ. ಆದರೆ ನವಿಲು ಗರಿಗಳು ನಿರ್ದಿಷ್ಟ ಸಮಯದಲ್ಲಿ ಮತ್ತು ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಉದುರುತ್ತವೆ. ಆದರೆ ಇಲ್ಲಿ ನವಿಲು ಸಮಯವಲ್ಲದ ಸಮಯದಲ್ಲಿ ತನ್ನ ಇಚ್ಛಾನುಸಾರ ಗರಿಗಳನ್ನು ಉದುರಿಸಿದ ಕಾರಣ ಆ ನವಿಲು ಸಾವನ್ನಪ್ಪುತ್ತದೆ. ಜಗದ ದಾಹವನ್ನು ನೀಗಿಸುವ ಭಗವಂತನ ದಾಹವನ್ನು ತಣಿಸಿದೆ ತನ್ನದೆಷ್ಟು ಭಾಗ್ಯ ಎಂದು ನವಿಲು ಕೊನೆಯುಸಿರೆಳೆಯುತ್ತದೆ. ನೀನು ನಮ್ಮ ದಾಹವನ್ನು ತೀರಿಸಲು ನಿನ್ನ ಗರಿಗಳನ್ನೇ ಅರ್ಪಿಸಿದ್ದೀಯ. ನಿನ್ನ ಈ ಸಹಾಯಕ್ಕೆ ನಾನು ಸದಾ ಚಿರಋಣಿ. ಮುಂದಿನ ಜನ್ಮದಲ್ಲಿ ನಿನ್ನ ಋಣವನ್ನು ತೀರಿಸುತ್ತೇನೆ ಎಂದು ಶ್ರೀರಾಮಚಂದ್ರ ಪ್ರಭುಗಳು ನವಿಲಿಗೆ ಭರವಸೆಯನ್ನು ನೀಡುತ್ತಾರೆ. ರಾಮಚಂದ್ರ ಪ್ರಭುಗಳು ಮುಂದಿನ ಅವತಾರದಲ್ಲಿ ಶ್ರೀಕೃಷ್ಣನಾಗಿ ಜನ್ಮ ತಾಳಿ ನವಿಲು ಗರಿಗಳನ್ನು ತನ್ನ ತಲೆಯ ಮೇಲಿನ ಕಿರೀಟದಲ್ಲಿ ಧರಿಸುವ ಮೂಲಕ ನವಿಲಿನ ಋಣವನ್ನು ತೀರಿಸಿದರು ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ಲ, ಶ್ರೀಕೃಷ್ಣ ಪರಮಾತ್ಮನು ನವಿಲುಗರಿಯನ್ನು ತನ್ನ ಕಿರೀಟದಲ್ಲಿ ಏಕೆ ಧರಿಸುತ್ತಾರೆಂದು. ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ಈ ಕಥೆಯನ್ನು ಎಲ್ಲರಿಗೂ ತಿಳಿಸಿ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಿ. ನವಿಲುಗರಿಗಳನ್ನು ಯಾರೆಲ್ಲ ಬುಕ್ಸಲ್ಲಿ ಇಟ್ಕೊತಾ ಇದ್ರಿ ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you all. Please subscribe my channel.